Sanatana Ayurveda Vanamulika Vaidya ಚಾನಲ್ಗೂ ಹಾಗೆ ಪ್ರತಿಯೊಬ್ಬರು ವಿಡಿಯೋ ನೋಡ್ತಿರೋ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸುಭಾಷ್ ಗೌಡ. ನಾನು ಆಯುರ್ವೇದಿಕ್ಕು, ನಾಟಿ ವೈದ್ಯ, ಸಿದ್ಧ ವೈದ್ಯ ಮಾಡ್ತಿರ್ತೀನಿ. ನೋಡಿ, ಈ ಕಾಲದಲ್ಲಿ ತಿಂತಾ ಇರೋ ಆಹಾರಗಳಿಂದ, ಕೆಲವರು ಹಸ್ತಪ್ರಯೋಗಗಳಿಂದ ಶರೀರದಲ್ಲಿ ಬಲ ಇಲ್ದಿರ, ಕೆಲವರಿಗೆ ಹಿಡ್ಕೊಳ್ಳೋ ಶರೀರವನ್ನು ಗಟ್ಟಿಯಾಗಿ ಹಿಡಿಯೋ ಶಕ್ತಿ ಕೂಡ ಇಲ್ದಿರ ಶರೀರ ತುಂಬ ದಪ್ಪ ಆಗೋದು, ಬೊಜ್ಜು ಬೆಳೆಯೋದು, ಕೊಬ್ಬು ತುಂಬಿಕೊಳ್ಳೋದು, ನೀರು ಮೈ, ವೆಯ್ಟ್ ಜಾಸ್ತಿ ಆಗೋದು, ಹಲವಾರು ಸಮಸ್ಯೆಗಳು. ಇದೆಲ್ಲ ಏನಕ್ಕೆ ಬರ್ತಿದೆ? ನೀವು ಸರಿಯಾಗಿ ನೀರು ಕುಡಿದೇ ಇದ್ರೆ ವೆಯ್ಟ್ ಜಾಸ್ತಿ ಆಗುತ್ತೆ, ಹಸ್ತಪ್ರಯೋಗ ಮಾಡ್ಕೊಳ್ಳೋರ್ಗೆ ವೆಯ್ಟ್ ಆಗುತ್ತೆ, ಶರೀರದಲ್ಲಿ ವೀರ್ಯ ಕಣಗಳಿಲ್ಲ ಅಂದರೆ ವೆಯ್ಟ್ ಆಗುತ್ತೆ. ನೀವು ನೀರು ತುಂಬ ಕಡಿಮೆ ತಿಂತೀರ, ಇವಾಗ ಊಟ ಮಾಡಿದಾಗ ಒಂದು ಲೋಟ ಕುಡಿ ಸುಮ್ಮನೆ ಆಗ್ಬಿಡ್ತೀರ, ಅಂಥವ್ರಿಗೂ ವೆಯ್ಟು. ವಾತ ಜಾಸ್ತಿ ಆದರೂ ತೂಕ ಬೆಳಿತೀರಾ, ಕೊಬ್ಬು ಜಾಸ್ತಿ ಆದರೂ ಬೆಳಿತೀರಾ, ಕೊಲೆಸ್ಟ್ರಾಲ್ ಬಂದರೂ ಬೆಳಿತೀರಾ, ಕೆಟ್ಟ ನೀರು ಕೆಟ್ಟ ರಕ್ತ ತುಂಬಿಕೊಂಡ್ರು ವೆಯ್ಟ್ ಲಾಸ್ ಅನ್ನೋ ಜಾಸ್ತಿ, ವೆಯ್ಟ್ ಅನ್ನೋ ಜಾಸ್ತಿ ಆಗುತ್ತೆ. ಎಲ್ಲ ರೀತಿ ತಿಂತಾ ಇರೋ ಆಹಾರ ನೀವು ಒಂದು ಕೂಡ ಸರಿಯಾದ ಪೌಷ್ಟಿಕ ಆಹಾರಗಳನ್ನ ನೀವು ತಿಂತಾ ಇಲ್ಲ. ತಿಂದಿರೋದನ್ನ ಜೀರ್ಣ ಮಾಡ್ಕೊಳ್ಳೋಂಥ ಶಕ್ತಿ ಕೂಡ ನಿಮ್ಗಿಲ್ಲ. ಇವಾಗ ನಮ್ಮ ಶರೀರಕ್ಕೆ ಏನು ಕ್ಯಾಲ್ಸಿಯಮ್ಸ್, ವಿಟಮಿನ್ಸ್ ಬೇಕನ್ನೋದು ಕೂಡ ನಿಮ್ಗೆ ಗೊತ್ತಿಲ್ಲ. ಡೈಲಿ ಅನ್ನ ತಿಂತೀರಾ, ಅದು ಪಾಲಿಶ್ ಆಗಿರೋ ರೈಸ್, ಅದರಲ್ಲಿ ಏನಿದೆ? ರೈಸ್ ಅನ್ನ ಅನ್ನೋದು ಹಸು ತೀರ್ಸಕ್ಕೆ, ಶರೀರಕ್ಕೆ ಕೆಪಾಸಿಟಿ ವಿಟಮಿನ್ಸ್, ಕ್ಯಾಲ್ಸಿಯಮ್ಸ್, ಎನರ್ಜಿ ಬೇಕಂದಾಗ ಆ ಮೇಲ್ಗಡೆ ಲೇಯರ್ ಒಂದು ಒಟ್ಟಿರುತ್ತೆ, ಬ್ಲಾಕ್ ಕಲರ್, ರೆಡ್, ಬ್ರೌನು, ಪಿಂಕಲ್ಲಿ, ಅದರಲ್ಲೇ ಇರೋದು ವಿಟಮಿನ್ಸ್, ಕ್ಯಾಲ್ಸಿಯಮ್ಸ್, ರೈಸಲ್ಲಿಲ್ಲ. ರೈಸ್ ಅನ್ನೋದು ಶರೀರದ ಹಸುವು ಸಾಯಿಸೋದಕ್ಕೆ, ನಿಮ್ಮ ಹಸುವನ್ನು ನಿವಾರಿಸ್ಕೊಳ್ಳೋದಕ್ಕೆ ರೈಸ್. ಆ ರೈಸ್ ಮೇಲಿರೋ ಆ ಲೇಯರ್, ಆ ಸ್ಕಿನ್ನು, ಆ ಒಟ್ಟಿರುತ್ತಲ್ಲ, ಅದರಲ್ಲೇ ಇರೋದು. ಅದನ್ನೇ ಪಾಲಿಶ್ ಮಾಡಿಬಿಟ್ರೆ ಇನ್ನೇನಿದೆ? ಸುಮ್ಮನೆ ತಿನ್ಬೇಕು, ತಿಂತಿದ್ದು ವಿಟಮಿನ್ಸ್ ಇಲ್ಲ, ಬಲ ಇಲ್ಲ, ತಾಕತ್ತಿಲ್ಲ. ಓಕೆ, ಎಲ್ಲ ಅಂಗಡಿ ತಿಂಡಿಗಳು, ಹೊರಗಡೆ ಆಯಿಲ್ ಫುಡ್ಸ್ ಅವು ಇವು ತಿಂದು ತಿಂದು ಚೆನ್ನಾಗಿ ಬೆಳೆದಿದ್ದೀರಾ. ಕೆಲವ್ರಿಗೆ ಮಕ್ಕಳಾಗುತ್ತಿಲ್ಲ, ಕೆಲವ್ರಿಗೆ ಮಕ್ಕಳು ಆದ್ಮೇಲೆ ಹೊಟ್ಟೆ ಬರ್ತಿದೆ, ಶರೀರ ಬರ್ತಿದೆ. ಡೆಲಿವರಿ ಆದಾಗ ಹೊಟ್ಟೆಗೆ ಬಟ್ಟೆ ಕಟ್ತಿದ್ರು, ಅದು ಇಲ್ಲ ನಿಮ್ಮಿಂದ ಈ ಕಾಲದಲ್ಲಿ. ಕೇಳ್ರೆ ನಮ್ದು ಆಪ್ರೇಷನ್, ನಾರ್ಮಲ್ ಡೆಲಿವರಿ, ಶರೀರದಲ್ಲಿ ಬಲ ಇಲ್ಲ ಅಂದ್ರೆ ನಾರ್ಮಲ್ ಡೆಲಿವರಿ ಎಲ್ಲ ಆಗುತ್ತೆ? ಆಗಲ್ಲ. ಕೆಲವರು ಥೈರಾಯ್ಡ್ ಇಂದ ವೆಯ್ಟ್ ಅನ್ನೋ ಜಾಸ್ತಿ ಆಗ್ತಿದ್ದೀರಾ, ಇನ್ನು ಕೆಲವ್ರಿಗೆ PCOD problem ಇದ್ದು ವೆಯ್ಟ್ ಆಗ್ತಿದ್ದೀರಾ, ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಇಂದ ಹೊಟ್ಟೆ ಬೆಳೀತಾ ಇದೆ, ವೆಯ್ಟ್ ಅನ್ನೋ ಜಾಸ್ತಿ ಆಗ್ತಿದೆ, ಕೆಲವ್ರಿಗೆ ಶುಗರ್ ಬಂದು ದೇಹದಲ್ಲಿ ಎನರ್ಜಿ ತಾಕತ್ತು ಡೌನ್ ಆಗಿ ಶರೀರ ಲೂಸ್ ಆಗ್ತಿದೆ. ಆವಾಗ ಲೂಸ್ ಆಗಿದೆ ಅಂದ್ಬಿಟ್ಟು ಅದರಲ್ಲಿ ಹೋಗಿ ನೀರು. ಯಾಕೆ ಇದೆಲ್ಲ ಕೂಡ ಆಗುತ್ತೆ ಅಂದ್ರೆ, ತಿಂದಿರೋ ಆಹಾರ, ವಿಟಮಿನ್ಸ್, ಮಿನರಲ್ಸ್, ಕ್ಯಾಲ್ಸಿಯಮ್ಸ್ ಎಲ್ಲವನ್ನು ನಾವು ಏನಾದರೂ ಒಂದು ಕೆಲಸ ಮಾಡಿ ಅದು ಕರಗಿ ಮೈ ಹಿಡಿಯೋ ಥರ ಮಾಡ್ಕೋಬೇಕು. ಸ್ಟೋರ್ ಆಗ್ತಿದೆ, ಖರ್ಚಾಗ್ತಾ ಇಲ್ಲ. ಯಾಕೆ ಖರ್ಚಾಗ್ತಿಲ್ಲ? ನೀವು ಕೆಲಸ ಮಾಡ್ತಾ ಇಲ್ಲ, ಬಿಸಿಲಲ್ಲಿ ಹೋಗಲ್ಲ, ಗಾಳಿಯಲ್ಲಿ ಹೋಗಲ್ಲ, ಚಳಿಯಲ್ಲಿ ಹೋಗಲ್ಲ, ತಣ್ಣೀರು ಸ್ನಾನ ಮಾಡಲ್ಲ. ಬಿಸಿನೀರು ಸ್ನಾನ ಮಾಡಿದ್ರೆ ಶರೀರ ಇನ್ನೂ ಉಬ್ಬುತ್ತೆ, ಫಿಟ್ನೆಸ್ ಬರಲ್ಲ.
ಆ ನಮ್ಮ ಎನರ್ಜಿಯನ್ನು ನಾವು ಯೂಸ್ ಮಾಡ್ಕೋಬೇಕು, ಮಾಡ್ತಾ ಇಲ್ಲ, ಬರೀ ಸ್ಟೋರ್ ಮಾಡ್ತಾ ಇದೀವಿ. ಅದ್ರ ಕೂಡ ಜೀರ್ಣಿಸ್ಕೊಳ್ಳೋ ಶಕ್ತಿ ಇಲ್ಲ. ಸ್ಟೋರ್ ಆಗಿ ಆಗಿ ಏನಾಗ್ತಿದೆ, ಅದು ಕನ್ವರ್ಟ್ ಬದಲಾವಣೆ ಆಗ್ತಿದೆ. ಆ ಬದಲಾವಣೆಯಿಂದ ಊದ ಶರೀರ, ಇದರಿಂದ ಕೆಲಸ ಮಾಡೋಕ್ಕಾಗಲ್ಲ, ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ, ಮಕ್ಕಳಾಗಲ್ಲ, ಹಲವಾರು ಸಮಸ್ಯೆಗಳು. ಎಲ್ಲರಿಗೂ ಎಲ್ಲ ರೀತಿ ವೆಯ್ಟ್ ಬೆಳೆದಿದ್ರು, ಏನೇ ಮಾಡಿ ವೆಯ್ಟ್ ಬೆಳೆದಿದ್ರು ವೆಯ್ಟ್ ಲಾಸ್ ಆಗಬೇಕು, ಈ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಬೇಕು ಅಂದಾಗ ನಾನು ಹೇಳುವಂಥ ಔಷಧಿನ ಬಳಸ್ಕೊತ ಬನ್ನಿ. 100ಕ್ಕೆ 100% ನಿಮಗೆ 100% ರಿಸಲ್ಟ್ ಅನ್ನೋದು ಬರುತ್ತೆ. ಕೆಲವರು ಇದರಲ್ಲಿ ಕೂಡ ಸೈಡ್ ಎಫೆಕ್ಟ್ ಇದೆ ಅಂತಾರೆ. ಅವ್ರ ಹೊಟ್ಟೆಗೆ ಏನು ತಿಂದಾರೋ ನಂಗೆ ಗೊತ್ತಿಲ್ಲ. ಅವ್ರ ಹೊಟ್ಟೆಗೆ ತಿನ್ನೋ ಆಹಾರಗಳನ್ನೇ ನಾನು ಹೇಳ್ತಿದ್ದೀನಿ. ಅವ್ರು ನಾನು ಇದೆಲ್ಲ ನಾನು ತಿನ್ನೋದೇ ನಂಗೆ ಗೊತ್ತಿರೋದು ಅಂತ ತಿಳ್ಕೊತಾರೆ ಇಲ್ಲೋ ಕೂಡ ಗೊತ್ತಿಲ್ಲ. ಯಾಕಂದರೆ ನಮ್ಮ ಹಳೆ ಕಾಲದಲ್ಲಿ ನಮ್ಮ ಋಷಿ ಮುನಿಗಳು, ಗುರುಗಳು, ನಮ್ಮ ಧನ್ವಂತರಿಗಳೆಲ್ಲ ಪ್ರತಿಯೊಂದು ವಿದ್ಯೆಯನ್ನು, ಪ್ರತಿಯೊಂದು ವೈದ್ಯ ಜನಕ್ಕೆ ಏನೇನು ಅವಶ್ಯಕತೆ ಆಗುತ್ತೋ ಬರೋ ಕಾಯಿಲೆಗೆ ಎಲ್ಲಕ್ಕೂ 9500 ಕಾಯಿಲೆಗಳಿಗೆ ಔಷಧಿ ಅನ್ನೋದನ್ನು ಆ ಕಾಲದಲ್ಲೇ ತಿಳಿಸವ್ರೆ. 9500 ಕಾಯಿಲೆಗೆ ನಾವು ಅದಕ್ಕೆ ಆಧಾರಕ್ಕೆ ತಕ್ಕಂಗೆ ಇಲ್ಲಿ ನೋಡಿ ಅನೇಕ ಗುರುಗಳ ಹತ್ರ ನಾವು ವಿದ್ಯೆಗಳನ್ನು ಕಲಿತು ತಾಳೆಗರಿಗಳು ಕೂಡ ಸಂಪಾದನೆ ಮಾಡಿದ್ದೀವಿ. ಎಲ್ಲ ಆಧಾರಗಳ ಸಹಿತ ನಾವು ಒಂದು ವಿದ್ಯೆನ ಹೊರಗಡೆ ಜನಕ್ಕೆ ತಿಳಿಸ್ತಿದ್ವಿ. ಯಾಕಂದ್ರೆ ಯಾವುದೇ ನಾವು ಒಂದು ವೈದ್ಯ ಅನ್ನೋದು ಹೇಳಿದಾಗ ಜನಕ್ಕೆ ತೊಂದರೆ ಆಗ್ಬಾರ್ದು, ಸೈಡ್ ಎಫೆಕ್ಟ್ ಬರಬಾರ್ದು, ಯಾವ ಕಷ್ಟಗಳಾಗಬಾರ್ದು. ಅದೇ ರೀತಿ ಅವ್ರು ಬಳಸ್ಕೊಳ್ಳೋ ರೀತಿ ಇರಬೇಕು. ಅದಕ್ಕಾಗಿ ಇಷ್ಟೊಂದು ಶ್ರದ್ಧೆಯಿಂದ ಪ್ರತಿಯೊಂದು ಹೇಳ್ತಿದ್ದೀನಿ. ವಿಡಿಯೋನ ಒಂದಕ್ಕೆ ಎರಡು ಸಲ ನೋಡಿ ಕೇಳಿ ನಿಮಗೆ ನೀವಾಗ ಮಾಡ್ಕೊತ ಬನ್ನಿ. ಆಗದೇ ಇದ್ದ ಪಕ್ಷದಲ್ಲಿ ನನಗೆ ಕಾಲ್ ಮಾಡಿ. ಸುಮ್ಮನೆ ಸುಮ್ಮನೆ ಎಲ್ಲರೂ ಫೋನ್ ಮಾಡೋಕೆ ಹೋಗಬೇಡಿ. ಇದಕ್ಕೆ ಬೇಕಾಗಿರೋದೇನೆಂದರೆ ಬೇವಿನ ಸೊಪ್ಪು, ಕಹಿ ಬೇವು, ನಮಗೆ ನಾವು ಪೂಜೆ ಮಾಡುವಂಥ ಕಹಿ ಬೇವಿನ ಸೊಪ್ಪು ಒಂದು 200 ಗ್ರಾಮ್. ಇಲ್ಲಿ ನೋಡಿ ಅಮೃತ ಬಳ್ಳಿ, ಅಮೃತ ಬಳ್ಳಿ ಇದನ್ನು ತೆಲುಗಲ್ಲಿ ತಿಪ್ಪುತೀಗ ಅಂತ ಕೂಡ ಕರೀತಾರೆ. ಈ ಎಲೆ ಒಂದು 200 ಗ್ರಾಮ್, ಅಂದರೆ ಒಣಗಿದ ಮೇಲೆ ಪೌಡ್ರ್ 200 ಗ್ರಾಮ್. ಇಲ್ಲಿ ನೋಡಿ ಕರಿಬೇವು, ಈ ಕರಿಬೇವು ಪೌಡ್ರ್ 200 ಗ್ರಾಮ್, ನೆರಳಲ್ಲಿ ಒಣಗಿಸಿ 200 200 ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಇದು ಸೈಂಧ ಲವಣ, ಈ ಸೈಂಧ ಲವಣ 100 ಗ್ರಾಮ್ ತಗೊಂಬಂದು ನಿಂಬೆ ಹುಳಿಯಲ್ಲಿ ಹಾಕಿ ಚೆನ್ನಾಗಿ ಅರ್ದು ಒಣಗಿಸಿ, ಮತ್ತೆ ಒಣಗಿದ ಮೇಲೆ ಮತ್ತೆ ತೆಗೆದು ಇನ್ನೊಂದ್ಸಲ ನಿಂಬೆ ರಸ ಹಾಕಿ ಅರ್ದು ಒಣಗಿಸ್ಬಿಟ್ರೆ ಎರಡು ಸಲ ಒಣಗಿದ್ರೆ ಶುದ್ಧಿ ಆಗುತ್ತೆ. ಆ ಥರ ಶುದ್ಧಿ ಆಗಿರೋ ಸೈಂಧ ಲವಣ 100 ಗ್ರಾಮ್ ತಗೊಳ್ಳಿ. ಮೆಂತೆ 100 ಗ್ರಾಮ್. ಇಲ್ಲಿ ನೋಡಿ ಬಿಳಿ ಸಾಸಿವೆ, ಈ ಬಿಳಿ ಸಾಸಿವೆ ಕೂಡ ಒಂದು 100 ಗ್ರಾಮ್. ಅದೇ ರೀತಿ ಕರಿ ಜೀರಿಗೆ, ಈ ಕರಿ ಜೀರಿಗೆ ಒಂದು 100 ಗ್ರಾಮ್. ಇಲ್ಲಿ ನೋಡಿ ವಾಮು, ಈ ವಾಮು ಕೂಡ ಒಂದು 100 ಗ್ರಾಮ್ ತಗೊಳ್ಳಿ. ಇದು ಅಡುಗೆಗೆ ಬಳಸೋ ಜೀರಿಗೆ, ಈ ಜೀರಿಗೆ ಕೂಡ 100 ಗ್ರಾಮ್. ಈ ವಸ್ತುಗಳನ್ನೆಲ್ಲ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಬಾಣಲೆಯಲ್ಲಿ ಹಾಕಿ ಹುರ್ಕೊಳ್ಳಿ. ಹಂಗಂತ ಕರ್ರಗಿಸಿದೋ ಥರ ಬಿಡಬಾರ್ದು. ಲೈಟಾಗಿ ಎಲ್ಲ ಹುರಿದು ನೀಟಾಗಿ ಸಪ್ರೇಟಾಗಿ ಕುಟ್ಟಿ ಪುಡಿ ಮಾಡಿ, ಪುಡಿ ಆದಮೇಲೆ 100-100 ಗ್ರಾಮ್ ಈ ವಸ್ತುಗಳು, 200-200 ಗ್ರಾಮ್ ಈ ಸೊಪ್ಪುಗಳು, ಇನ್ನೊಂದು 50 ಗ್ರಾಮು ಸರಸ್ವತಿ ಎಲೆ, ಬ್ರಾಹ್ಮಿ ಒಂದೆಲಗ ಸರಸ್ವತಿ ಆ ಚೂರ್ಣ 50 ಗ್ರಾಮ್ ಸೇರಿಸ್ಕೊಳ್ಳಿ. ಇಲ್ಲಿ ನೋಡಿ ಇದು ಪೆಟ್ಲುಪ್ಪು, ಸೂರ್ಯಕಾರ ಅಂತ ಕರಿತೀವಿ ನಾವು. ಈ ಸೂರ್ಯಕಾರ 200 ಗ್ರಾಮ್ ತಗೊಂಬಂದು ಒಂದು ಕಬ್ಬಿಣದ ಬಾಣಲಿಯಲ್ಲಿ, ಅಂದರೆ ಕುಟ್ಟಿ ಚೆನ್ನಾಗಿ ಕುಟ್ಬಿಟ್ಟು ಪೌಡ್ರ್ ಮಾಡಿ ಬಾಣಲಿಯಲ್ಲಿ ಹಾಕಿ ಅರ್ಧ ಲೀಟ್ರ್ ನೀರು ಹಾಕಿ ಸಣ್ಣ ಉರಿಯಲ್ಲಿ ಒಂದು 4-5 ಗಂಟೆ ಬೇಯಿಸಿದ್ರೆ ಈ ನೀರೆಲ್ಲ ಸೀದೋಗಿ ಮತ್ತೆ ಉಪ್ಪುಳ್ಕೊಳ್ಳುತ್ತೆ. ಆ ಥರ 8 ದಿವಸ ಇವತ್ತು ಬೇಯಿಸ್ಬೇಕು, ಮತ್ತೆ ಎತ್ತಿಟ್ಬಿಡ್ಬೇಕು, ಆ ತಣ್ಣಗೆ ಆಗಬೇಕು. ಒಂದು ದಿವಸ ಗ್ಯಾಪ್ ಕೊಟ್ಟು ಇವತ್ತು ಬೇಯಿಸಿ ನಿಲ್ಲಿಸಿ, ಮತ್ತೆ ನಾಳೆ ಬೇಯಿಸಿ ನಿಲ್ಲಿಸಿ, ಈ ಥರ 8 ದಿವಸ ಕ್ಲೀನಾಗಿ ಅರ್ಧ ಲೀಟ್ರ್ ನೀರು ಹಾಕೋದು, ಬೇಯಿಸೋದು, ತೆಗೆದು ಪಕ್ಕದಲ್ಲಿಡೋದು. ಈ ಥರ 8 ದಿನ ಬೆಂದ ಮೇಲೆ ಪರಿಪೂರ್ಣವಾಗಿ ಇದರಲ್ಲಿರೋ ಕೆಲವೊಂದು ಕಾರ್ಬನ್ಸ್ ಆಗ್ಬೋದು, ಕೆಮಿಕಲ್ಸ್ ಆಗ್ಬೋದು, ವಿಷ ಪ್ರಯೋಗಗಳಾಗಲಿ ಆ ಹಬೆಯಲ್ಲಿ ಆ ಬಿಸಿಗೆ ಆ ಬೆಂದಾಗ ಹೋಗುತ್ತೆ, ಅದು ಪರಿಪೂರ್ಣವಾಗಿ ಶುದ್ಧಿ ಆಗುತ್ತೆ. ಈ ಥರ ಶುದ್ಧಿ ಆಗಿದ್ದು ಸೂರ್ಯಕಾರ ಒಂದು 100 ಗ್ರಾಮ್ ತಗೊಂಡು ಸಮೂಲ ಇವಾಗ ಇವೆಲ್ಲ 100-100 ಗ್ರಾಮ್, ಸೊಪ್ಪುಗಳೆಲ್ಲ 200-200 ಗ್ರಾಮ್, ಬ್ರಾಹ್ಮಿ ಚೂರ್ಣ 50 ಗ್ರಾಮ್, ಇವನ್ನೆಲ್ಲ ಸೇರಿಸಿ ಮಿಶ್ರಣ ಮಾಡಿ ವಸ್ತ್ರಗಾಲಿತ ಮಾಡುವಂಥ ಚೂರ್ಣ ಆಗಬೇಕು. ಸುಮ್ಮನೆ ಏನೋ ಅರ್ಧ ಪರ್ಧ ಚೂರ್ಣ ಮಾಡಿದ್ರೆ ಶರೀರದಲ್ಲಿ ಸರಿಯಾಗಿ ಸೇರಲ್ಲ. ಮೈಕ್ರೋ ಮಿಲ್ಲಿ ಸೈಜ್ಗಳಂತಾರಲ್ಲ, ಆ ಥರ ಸೈಜಲ್ಲಿ ಇದು ಪೌಡ್ರ್ ಆದಾಗ ಇದನ್ನೆಲ್ಲ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡು ಪ್ರತಿದಿನ ಬೆಳಗ್ಗೆ ಸಂಜೆ ಒಂದು ಲೋಟ ಬಿಸಿನೀರು, ಒಂದು 1/4 ಲೀಟ್ರ್ ಬಿಸಿನೀರು ತಗೊಂಡು ಇದೊಂದು ಚಮಚ ಪೌಡ್ರ್ ಹಾಕಿ ವಾಕ್ ಮಾಡ್ತೀರಾ, ಯೋಗ ಮಾಡ್ತೀರಾ, ರನ್ನಿಂಗ್ ಹೋಗ್ತೀರಾ, ಏನಾದರೂ ಮಾಡ್ತಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಅನ್ನೋದಿರುತ್ತೆ. ಈ ಥರ ಮಾಡ್ಕೊತ ಚಿಕನ್ನು, ಕೋಳಿ ಮೊಟ್ಟೆ, ಟೀ, ಕಾಫಿ, ಸ್ವೀಟು, ಮೈದಾ ಹಿಟ್ಟಲ್ಲಿ ಮಾಡಿರೋ ಅಡುಗೆಗಳು, ಚಿಕನ್ ಮಾತ್ರ ಮುಖ್ಯವಾಗಿ ತಿನ್ನಲೇಬಾರ್ದು. ಮೈದಾ ಹಿಟ್ಟಲ್ಲಿ ಮಾಡಿದ ಅಡುಗೆಗಳು ಏನಾದರೂ ಸರಿ, ಅದು ಬೇಕ್ರಿದಾಗಲಿ, ಮಿಕ್ಚರಾಗಲಿ, ಹೊರಗಡೆದಾಗಲಿ, ಮೈದಾ ಹಿಟ್ಟಲ್ಲಿ ಯಾವುದು ತಯಾರು ಮಾಡಿದ್ದಾರೆ ಅದು ಪರೋಟ, ಚಪಾತಿ ಕೂಡ ಆಗಲಿ, ಅದನ್ನು ಸ್ಟಾಪ್ ಮಾಡ್ಕೊಳ್ಳಿ. ಕೋಳಿ ಮೊಟ್ಟೆ ಸ್ಟಾಪ್ ಮಾಡಿ, ಟೀ ಕಾಫಿ ಸ್ಟಾಪ್ ಮಾಡಿ, ಡ್ರಿಂಕ್ಸ್ ಸ್ಟಾಪ್ ಮಾಡಿ, ಚಿಕನ್ ಸ್ಟಾಪ್ ಮಾಡಿಬಿಟ್ಟು ಮಿಕ್ಕಿದ್ದನ್ನೆಲ್ಲ ತರಕಾರಿ, ಹಣ್ಣು, ಹಂಪಳ, ಸೊಪ್ಪುಗಳು, ಜ್ಯೂಸುಗಳು ಚೆನ್ನಾಗಿ ಬಳಸಿ, ಮಜ್ಜಿಗೆ ಚೆನ್ನಾಗಿ ಬಳಸಿ, ಬೂದುಗುಂಬಳಕಾಯಿ ರಸ ಚೆನ್ನಾಗಿ ಬಳಸಿ, ಕ್ಯಾರೆಟ್ ರಸ ಚೆನ್ನಾಗಿ ಬಳಸಿ. ಈ ಥರ ಬಳಸ್ಕೊಂಡು ಈ ಔಷಧಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಬಳಸ್ತಾ ಬಂದರೆ ಕೆಲವ್ರಿಗೆ 1 ತಿಂಗಳು, ಕೆಲವ್ರಿಗೆ 2, 3, 4, 5 ತಿಂಗಳಲ್ಲಿ ಕಂಪ್ಲೀಟಾಗಿ ನೀವು ಎಷ್ಟು ವೆಯ್ಟ್ ಡೌನ್ ಆಗಬೇಕು ಅಂದ್ಕೊಂಡಿದ್ರೆ ಆಗ್ತೀರಾ. ನಿಮ್ಮ ನಿಮ್ಮ ಶರೀರ ತಕ್ಕಕ್ಕೆ ತಕ್ಕಂಗೆ ಈ ಔಷಧಿ ಕೆಲಸ ಮಾಡುತ್ತೆ. ಕೆಲವರು 10 kg ಆಗಬೇಕು, 1 ತಿಂಗಳಲ್ಲಿ ಆಗ್ಬೋದು, 2 ತಿಂಗಳಲ್ಲಿ ಆಗ್ಬೋದು. ಕೆಲವರು 150 ಇರ್ತಾರೆ, 200 ಇರ್ತಾರೆ, ಸ್ವಲ್ಪ ಲಾಂಗ್ ಟೈಮ್ ತಗೊಳ್ಳಿ. ಇನ್ನು ಕೆಲವರು ಒಂದು ದಿವಸ ಬಳಸಿದ್ರೆ, ಒಂದು ತಿಂಗಳು ಬಳಸಿದ್ರೆ ಹೋಗ್ಬಿಡ್ತದ, ಸಾಕ, ಪತ್ತೆ ಇರಬೇಕಾ ಅಂತೆಲ್ಲ ಕೇಳ್ತೀರ. ಆ ಪ್ರಶ್ನೆನೇ ರಾಂಗು. ಹಂಗೆ ಕೇಳಿದಿರ ಇದನ್ನು ತಯಾರು ಮಾಡಿ ನಿಮಗೆ ನೀವು ಬಳಸ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ಅನ್ನೋದು ನಮ್ಮಲ್ಲಿ ಇರ್ತವೆ. ನಮ್ಮಲ್ಲಿ ವೆಯ್ಟ್ ಲಾಸ್ ಇದು ಒಂದೇ ಅಲ್ದಿರ 4 ವೆರೈಟಿ ಇರುತ್ತೆ. ನಾನು ಕೊಡ್ತೀನಿ, ಯಾವ್ದು ಕೊಡ್ಬೇಕಂತ ನಂಗೆ ಗೊತ್ತು, ನಾನು ಕೊಡ್ತೀನಿ. ನಿಮಗೆ ಬೇಕಾದರೂ ಅದನ್ನು ಕೂಡ ಬಳಸ್ಕೊತ ಬರ್ಬೋದು. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ತೆ.